ಸ್ನೇಹಿತರೆ, ಕಳೆದೊಂದು ವಾರದಿಂದೀಚೆಗೆ ಈ ಧರ್ಮಸ್ಥಳದ ಕೇಸ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡದ ಯೂಟ್ಯೂಬರ್ಗಳ ಒಂದು ಜಟಾಪಟಿಯನ್ನು ನಾವು ನೋಡ್ತಾ ಬಂದಿದ್ದೀವಿ. ಈ ಧರ್ಮಸ್ಥಳದ ಬುರುಡೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಆ maskman ಚಿನ್ನಯ್ಯ ಒಂದು ಬುರುಡೆಯನ್ನು ತೆಗೆದುಕೊಂಡು ಬಂದು sit ಕೋರ್ಟಿಗೆ ಹಾಜರಾಗ್ತಾನೆ. ಅದಾದ ನಂತರ ಆ ಬುರುಡೆಯನ್ನು ಅಗಿತಕ್ಕಂಥ ಒಂದು ಕೆಲಸ ನಡೆಯುತ್ತೆ. ಅದಾದ ನಂತರ ಅನೇಕ ಯೂಟ್ಯೂಬರ್ಗಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇ ಮಾಡಿದ್ದು. ನಿಜಕ್ಕೂ ಕೂಡ ಕೆಲವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪರವಾಗಿ ಒಂದು ಸುದ್ದಿಯನ್ನು ಪ್ರಸಾರ ಮಾಡ್ತಾ ಹೋದರೆ, ಇನ್ನು ಕೆಲವರು ಈ ಸೌಜನ್ಯ ಹೋರಾಟಗಾರರ ಪರವಾಗಿ ಈ ಬುರುಡೆ ಕೇಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಪ್ರಚಾರ ಮಾಡ್ತಾ ಇದ್ರು. ಈ ಎರಡೂ ತಂಡಗಳು ಕೂಡ ನಿಜಕ್ಕೂ ಕೂಡ ಯಾರು ಸತ್ಯ ಹೇಳಿದ್ದಾರೆ, ಯಾರು ಸುಳ್ಳು ಹೇಳಿದ್ದಾರೆ ಅನ್ನುವ ಒಂದು ಜಿಜ್ಞಾಸೆ ಇಡೀ ಕರ್ನಾಟಕ ಜನತೆಗೆ ಇತ್ತು. ಒಂದ್ ಕಡೆ ಸೌಜನ್ಯ ಪರ ಹೋರಾಟಗಾರರು ಧರ್ಮಸ್ಥಳದ ವಿರುದ್ಧವಾಗಿ ತಮ್ಮ ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಧರ್ಮಾಧಿಕಾರಿಗಳ ಪರವಾಗಿದ್ದಂತಹ yoitubers ಧರ್ಮಾಧಿಕಾರಿಗಳ ಪರವಾಗಿ, ಧರ್ಮಸ್ಥಳದ ಪರವಾಗಿ ಬ್ಯಾಟನ್ನ ಬೀಸ್ತಾ ಇದ್ರು. ಇದ್ರ ನಡುವೆ newsalalart, newshuntkarnataka ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲ್ನ ಮಂಜುಗೌಡ ಅಂತಕ್ಕಂಥವ್ರು goldankannadiga ಅನ್ನುವ ಯೂಟ್ಯೂಬ್ ಚಾನಲ್ನ ಸುಮಂತ್ ಗೌಡ ಅವರನ್ನ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ಸುಮಂತ್ ಗೌಡ ಕೆಲವೊಂದು ಸ್ಫೋಟಕ ಮಾಹಿತಿಗಳನ್ನ ಈ ನ್ಯೂಸ್ ಕರ್ನಾಟಕದ ಚಾನಲ್ನೊಂದಿಗೆ ಹಂಚಿಕೊಳ್ತಾರೆ. ಆ ಸಂದರ್ಭದಲ್ಲಿ ಏನು ಈ ಮೊಹಮ್ಮದ್ ಸಮೀರ್ನ ಒಂದು ವಿಡಿಯೋ ವೈರಲ್ ಆಗಿರುತ್ತೆ. ಆ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನ ಈ ಸುಮಂತ್ ಗೌಡ ಪ್ರಸ್ತಾಪ ಮಾಡೋದ್ರ ಮೂಲಕ ಆ ಒಂದು ಈ ಮೊಹಮ್ಮದ್ ಸಮೀರ್ನ ವಿಡಿಯೋ ಯಾವ ರೀತಿ ವೈರಲ್ ಆಯಿತು, ಆ ವೈರಲ್ ಆಗೋದ್ರ ಹಿಂದಿರ್ತಕ್ಕಂಥ ಒಂದು ಸತ್ಯ ಏನು ಅನ್ನುವ ವಿಚಾರವನ್ನ ಆ ಹುಡುಗ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಮೊಹಮ್ಮದ್ ಸಮೀರ್ನ ವಿಡಿಯೋದ ವೈರಲ್ನ ಹಿಂದೆ ಸುಮಾರು 400ರಿಂದ 500 ಟ್ರೋಲ್ ಪೇಜ್ಗಳು, ಅದೇ ರೀತಿ 60ಕ್ಕೂ ಹೆಚ್ಚು ಒಂದು ಕಂಟೆಂಟ್ ಕ್ರಿಯೇಟರ್ಸು ಕೆಲಸವನ್ನ ಮಾಡಿದ್ದಾರೆ. ಇವ್ರಿಗೆಲ್ಲರಿಗೂ ಕೂಡ ಆ ಸೌಜನ್ಯ ಪರ ಹೋರಾಟಗಾರರಿಂದ ಹಣ ಸಂದಾಯವಾಗಿದೆ ಎನ್ನುವ ಒಂದು ಪ್ರಮುಖ ಆರೋಪವನ್ನು ಕೂಡ ಮಾಡ್ತಾನೆ. ಈ ಸಂದರ್ಭದಲ್ಲಿ newsalalart ಅಂತ ಏನು ಒಂದು ಯೂಟ್ಯೂಬ್ ಪೇಜ್ ಇದೆ, ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲ್ನ chandangowda ಹೆಸರನ್ನು ಕೂಡ ಈ ಸುಮಂತ್ ಗೌಡ ಪ್ರಸ್ತಾಪ ಮಾಡ್ತಾನೆ. ಈ ಸೌಜನ್ಯ ಹೋರಾಟದ ಪರವಾಗಿ, ಧರ್ಮಸ್ಥಳದ ವಿರುದ್ಧವಾಗಿ ಯಾರೆಲ್ಲ ಕಂಟೆಂಟ್ ಕ್ರಿಯೇಟರ್ಗಳು ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ, ಅವ್ರಿಗೆಲ್ಲವೂ ಕೂಡ ಹಣ ಸಂದಾಯವಾಗಿದೆ. ಅದೇ ರೀತಿ ಈ ಚಂದನ್ ಗೌಡ್ಗೂ ಕೂಡ ದೊಡ್ಡ ಮಟ್ಟದ ಒಂದು ಹಣ ಸಂದಾಯ ಆಗಿರ್ಬೋದು ಅನ್ನುವ ಒಂದು ಅನುಮಾನವನ್ನ ಈ ಸುಮಂತ್ ಗೌಡ ಈ ಮಂಜುಗೌಡ ಎದುರಲ್ಲಿ ನ್ಯೂಸ್ ಅಲರ್ಟ್ಗೆ ನ್ಯೂಸ್ ಅಂಟಿ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ಒಂದು ಸ್ಫೋಟಕ ಮಾಹಿತಿಯನ್ನು ಹಂಚ್ಕೊಳ್ತಾನೆ. ಈ ಒಂದು ಹಣ ಸಂದಾಯದ ವಿಚಾರವನ್ನ ಸ್ವತಃ ಯುನೈಟೆಡ್ ಮೀಡಿಯಾದ ಅಭಿಷೇಕ್ ನನ್ನೊಂದಿಗೆ ಹಂಚ್ಕೊಂಡಿದ್ದ. ನಾನು ಅಭಿಷೇಕ್ ಮೊದಲಿಂದನೂ ಕೂಡ ಒಳ್ಳೆ ಫ್ರೆಂಡ್ಸು. ಆ ಕಾರಣಕ್ಕೆ ಅಭಿಷೇಕ್ ಈ ಒಂದು ವಿಚಾರದಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ ಸುಮಾರು 2 ಗಂಟೆಗಳ ಕಾಲ ನಾನು ಅವನು ಚರ್ಚೆ ಮಾಡಿದ್ವಿ. ನನಗೂ ಕೂಡ ಅಭಿಷೇಕ್ ಅಂದ್ರೆ ಅಭಿ ಆಫರ್ ಅನ್ನ ಕೊಟ್ಟಿದ್ದ, ನೀನು ಕೂಡ ಧರ್ಮಸ್ಥಳದ ವಿರುದ್ಧವಾಗಿ ಒಂದು ನ್ಯೂಸ್ ಅನ್ನ ಮಾಡು, ನಿನಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ ಅನ್ನುವ ಆರೋಪ, ಒಂದು ಆಫರ್ ಅನ್ನ ಕೊಟ್ಟಿದ್ದ ಅನ್ನುವ ಮಾತನ್ನ ಈ ಸುಮಂತ್ ಗೌಡ ಹೇಳ್ತಾನೆ. ಅದಾದ ನಂತರ ಯಾವಾಗ ಈ ಸುಮಂತ್ ಗೌಡ ಚಂದನ್ ಗೌಡ ಅವರ ಹೆಸರನ್ನ ತೆಗೆದುಕೊಳ್ತಾನೋ, ಚಂದನ್ ಗೌಡ ಸುಮಂತ್ ಗೌಡನ ಮೇಲೆ ತಿರುಗಿ ಬೀಳ್ತಾರೆ. ಚಂದನ್ ಗೌಡ ತಮ್ಮದೇ ಚಾನಲ್ ಅಲ್ಲಿ ಒಂದು ವಿಡಿಯೋವನ್ನ ಮಾಡಾಕ್ತಾನೆ. ಮೊದ್ಲಿಂದನೂ ಕೂಡ ಸುಮಂತ್ ಗೌಡ ಹಾಗೆ ಹೀಗೆ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡ್ತಾನೆ. ಅದನ್ನೆಲ್ಲರೂ ಕೂಡ ನೋಡಿರ್ತೀರ ಸ್ನೇಹಿತರೆ. ಈ ಧರ್ಮಸ್ಥಳ ಕೇಸ್ನ ವಿಚಾರದಲ್ಲಿ ಏನಾಗಿದೆ ಅಂದ್ರೆ, ಅಜ್ಜಿಗೆ ಅರಿವೇ ಚಿಂತೆ ಆದ್ರೆ ಈ yoitubers ಒಂದು ರೀತಿ ವ್ಯೂವರ್ಸ್ನ ಚಿಂತೆ. ಇವು ಏನೋ ಒಂದ್ ಹೇಳ್ಬೇಕು, ನಮಗೆ ವ್ಯೂಸ್ ಜಾಸ್ತಿ ಆಗ್ಬೇಕು, ಇದಿಷ್ಟೇ ಇವ್ರ ಲೆಕ್ಕಾಚಾರ. ಇದುವರೆಗೂ ಕೂಡ ಚಂದನ್ ಗೌಡ ದೃಷ್ಟಿಯಲ್ಲಿ ನೋಡೋದಾದ್ರೆ ಚಂದನ್ ಗೌಡ ಈ ಏನು ಬುರುಡೆ ಈ ಅಗಿಯೋ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿರ್ತಾರೆ. ಸುಮಾರು ಒಂದು 21-22 ವಿಡಿಯೋವನ್ನ ಈ ಧರ್ಮಸ್ಥಳದ SIT ವಿಚಾರಣೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ಮಾಡಿರ್ತಾರೆ. ಅದರಲ್ಲಿ ಸಾಕಷ್ಟು ಸುಳ್ಳುಗಳನ್ನು ಕೂಡ ಈ ಚಂದನ್ ಗೌಡ ಹೇಳಿರ್ತಾರೆ. ಇನ್ನೊಂದ್ ಕಡೆ ಸುಮಂತ್ ಗೌಡ ಏನು ಚಂದನ್ ಗೌಡ ಹಣ ಸಂದಾಯವಾಗಿದೆ ಅನ್ನೋ ಆರೋಪವನ್ನು ಮಾಡ್ತಾನೆ. ಅದಾದ ನಂತರ ಯಾವುದೇ ಒಂದು ಮೀಡಿಯಾಗಳ ಮುಂದೆ ಬಂದು ಮತ್ತೊಂದು ಇಂಟರ್ವ್ಯೂ ಅನ್ನ ಕೊಡದೇ ಇರತಕ್ಕಂಥದ್ದು ಕೂಡ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಚಂದನ್ ಗೌಡ ಈ ಸುಮಂತ್ಗೆ ನೇರವಾದ ಒಂದು ಸವಾಲನ್ನ ಹಾಕ್ತಾರೆ. ನಾನು ನೀನು ಎದುರ ಮುಖಾಮುಖಿ ಕುತ್ಕೊಂಡು ಚರ್ಚೆ ಮಾಡೋಣ, ನೀನು ನನಗೆ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡೋದಕ್ಕೆ ಏನಾದರೂ ಹಣ ಸಂದಾಯ ಆಗಿದೆ ಅನ್ನೋದನ್ನ ನೀವು ಪ್ರೂವ್ ಮಾಡಿದ್ರೆ ನಾನು ನಿಜಕ್ಕೂ ಕೂಡ ಇವತ್ತಿಗೆ ನಾನು ಯೂಟ್ಯೂಬ್ ನನ್ನ ತಲೆಯನ್ನ ಬೋಳ್ಸ್ಕೊಂಡು ಕರ್ನಾಟಕದ ಜನತನೇ ಕ್ಷಮೆಯನ್ನ ಕೇಳ್ತೀನಿ ಅನ್ನುವ ಮಾತನ್ನ ಈ ಚಂದನ್ ಗೌಡ ಸವಾಲ್ ಹಾಕ್ತಾರೆ. ಯಾರಿಗೆ? ಸುಮಂತ್ ಗೌಡಗೆ. ಸುಮಂತ್ ಗೌಡ ಈ ಕ್ಷಣಕ್ಕೂ ಕೂಡ ಚಂದನ್ ಗೌಡ ಇರ್ತಕ್ಕಂಥ ಯಾವುದೊಂದು ಮೀಡಿಯಾಕ್ಕೂ ಬಂದು ನೇರ ನೇರ ಚರ್ಚೆಗೆ ಬರದಿರ್ತಕ್ಕಂಥದ್ದು ಕೂಡ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದ್ರು ಕೂಡ ಈ ಚಂದನ್ ಗೌಡ ಏನ್ ಹೇಳ್ತಾರೆ, ನನ್ನ ಹತ್ರ ಆ ದಾಖಲೆ ಇದೆ, ಈ ದಾಖಲೆ ಇದೆ, ನಾನು ಅವನು ಎಲ್ಲಿ ನೋಡ್ಕೋಬೇಕು ಅಲ್ಲಿ ನೋಡ್ಕೊಂತೀನಿ, ಇಷ್ಟೆಲ್ಲ ಮಾತುಗಳನ್ನ ಆಡ್ತಿರ್ತಕ್ಕಂಥ ಚಂದನ್ ಗೌಡ ನಿಜಕ್ಕೂ ಕೂಡ ಸುಮಂತ್ ಗೌಡ ನನ್ನ ಎದುರಿಗೆ ಬಂದು ಚರ್ಚೆ ಮಾಡಬೇಕು ಅನ್ನುವ ಒಂದು ಬೇಡಿಕೆ ಇಡ್ತಾ ಇರೋದಾದ್ರೂ ಯಾಕೆ? ಸುಮಂತ್ ಗೌಡ ಮಾಡಿರೋ ಆರೋಪಕ್ಕೆ ನಾನು ಕಾನೂನಿನ ರೀತಿಯ ಕ್ರಮ ಕೈಗೊಳ್ತೀನಿ ಅಂತ ಏನು ಹೇಳಿಕೆಯನ್ನ ಈ ಚಂದನ್ ಗೌಡ ಕೊಡ್ತಾ ಇದ್ದಾರೆ. ಚಂದನ್ ಗೌಡ ಕೋರ್ಟಿಗೆ ಹೋಗ್ಬೇಕು, ಅಲ್ಲಿ ಸುಮಂತ್ ಗೌಡ ತನ್ನ ಹತ್ರ ಇರ್ತಕ್ಕಂಥ ಒಂದು ದಾಖಲೆಗಳನ್ನ ಕೊಡ್ತಾನೆ, ಇಲ್ಲಾಂದ್ರೆ ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತೆ. ಈ ಚಂದನ್ ಗೌಡ ಮಂಜುಗೌಡಗೆ ಈ ಸುಮಂತ್ ಗೌಡ ಒಂದು ಇಂಟರ್ವ್ಯೂ ಕೊಟ್ಟ ನಂತರ ಒಂದು ಫೋನನ್ನು ಮಾಡ್ತಾರೆ. ಯಾವಾಗ ಸುಮಂತ್ ಗೌಡನ ಇಂಟರ್ವ್ಯೂ ಆದ 5 ದಿನಗಳ ನಂತರ ಈ newshuntkarnataka ಚಾನಲ್ನಲ್ಲಿ chandangowda ವಿಚಾರದ ವಿಡಿಯೋ ಪ್ರಸಾರ ಮಾಡ್ತಾರೋ, ಅದಾದ ನಂತರ ಸುಮಾರು 17 ಬಾರಿ ನಾನು ಕರೆ ಮಾಡಿದ್ದೆ ಯಾರಿಗೆ? ಮಂಜುಗೌಡಗೆ. ಮಂಜುಗೌಡ ನನ್ನ ಕರೆಯನ್ನು ಸ್ವೀಕರಿಸಲಿಲ್ಲ ಅನ್ನುವ ಮಾತನ್ನ ಈ chandangowda ಹೇಳ್ತಾರೆ. ಅದೇ ರೀತಿ ಕೊನೆಗೆ ಮಂಜುಗೌಡ ಅವ್ರಿಗೆ ಫೋನ್ ಮಾಡ್ತಾರಂತೆ. ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಇಬ್ಬರ ನಡುವೆ ಏಕವಚನದಲ್ಲಿ ಜಟಾಪಟಿ ಕೂಡ ನಡೆದಿದೆ. ಅದನ್ನ ಮತ್ತೆ ಈ ಮಂಜುಗೌಡ ನಿನ್ನೆ ಮತ್ತೊಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈ ಒಂದು ಇವರಿಬ್ಬರ ನಡುವೆ ಮಾತುಕತೆಯ ಸಂದರ್ಭದಲ್ಲಿ ಈ chandangowda ಮಂಜುಗೌಡಗೆ ಒಂದು ಮಾತು ಹೇಳ್ತಾರಂತೆ, ಈ ಸುಮಂತ್ ನನ್ನ ವಿರುದ್ಧ ಆರೋಪವನ್ನ ಮಾಡಿದ ಸಂದರ್ಭದಲ್ಲಿ ನೀವು ವಿಡಿಯೋವನ್ನು ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ನನ್ನ ಗಮನಕ್ಕೆ ಅದನ್ನು ತರಬೇಕಿತ್ತು. ನೋಡಿ ಚಂದನ್ಗೌಡ್ರೆ, ನಿಮ್ಮ ವಿರುದ್ಧ ಸುಮಂತ್ ಈ ರೀತಿಯೆಲ್ಲ ಆರೋಪಗಳನ್ನು ಮಾಡಿದರೆ ನಾನು ಈ ಸುದ್ದಿಯನ್ನು ಪ್ರಸಾರ ಮಾಡಬೇಕೋ ಬೇಡವಾ ಅಂತ ಪರ್ಮಿಷನ್ ಅನ್ನ ಈ ಚಂದನ್ಗೌಡಿಗೆ ಕೇಳಬೇಕಿತ್ತಂತೆ ಮಂಜುಗೌಡರು. ಸ್ನೇಹಿತರೆ, ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಕೂಡ ಸ್ನೇಹಮಯಿ ಕೃಷ್ಣ ಇತರರು ಅನೇಕ ಒಂದು ಮೂಡ ಕೇಸಿಗೆ ಸಂಬಂಧಪಟ್ಟಂತೆ ಆರೋಪವನ್ನು ಮಾಡಿದ್ರು. ಆಗ ನಾವೆಲ್ಲರೂ ನೋಡಿದ್ವಿ, ಸಿದ್ದರಾಮಯ್ಯನು ಆ ಸ್ನೇಹಮಯಿ ಕೃಷ್ಣನ್ ನನ್ನ ಎದುರಿಗೆ ಕೂರಿಸ್ರಿ, ಒಂದೇ ಪೆನಲ್ನಲ್ಲಿ ನಾವಿಬ್ರು ಕೂಡ ಚರ್ಚೆ ಮಾಡ್ತೀವಿ ಅನ್ನುವ ಹೇಳಿಕೆಯನ್ನು ಏನಾದರೂ ಕೊಟ್ಟಿದ್ರಾ? ಇಲ್ಲ ಅಲ್ವಾ? ಅದೇ ರೀತಿಯ ಒಂದು ಕೆಲಸವನ್ನ ಈ ಮಂಜುಗೌಡ ಅಪ್ಲೋಡ್ ಮಾಡ್ತಾರೆ. ಅದಾದ ನಂತರ chandangowda ಈಗ ಸುಮಂತ್ ಗೌಡ ವಿರುದ್ಧ ಮುಗಿಬಿದ್ದಿದ್ದಾರೆ, ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ತೀನಿ ಅನ್ನುವ ಹೇಳಿಕೆಯನ್ನ ಕೊಡ್ತಾರೆ. ಸಾಕಷ್ಟು ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಚಂದನ್ಗೌಡನ್ನ ಏನು ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಸುಮಂತ್ ಗೌಡಗೆ ಫೋನ್ ಮಾಡಿ ಆತನನ್ನ ಒಂದು ಸಂಪರ್ಕ ಮಾಡೋ ಪ್ರಯತ್ನಕ್ಕೆ ಮೇನ್ ಸ್ಟ್ರೀಮ್ ಮೀಡಿಯಾದ ಕೆಲವೊಂದು ಮಾಧ್ಯಮ ಮಿತ್ರರು ಪ್ರಯತ್ನವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಹತ್ರ ಫೋನ್ ಕಸ್ಕೊಂಡು ನೇರವಾಗಿ ಈತನಿಗೆ ಸುಮಂತ್ ಗೌಡಗೆ ಧಮಕಿ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಈ chandangowda ಮಾಡ್ತಾರೆ. ಸ್ನೇಹಿತರೆ, ಧರ್ಮಸ್ಥಳದ ಕೇಸು, ಆ ಒಂದು ವಿಕ್ಟಿಮ್ಸ್ ಯಾರೋ, ಅವ್ರು ಅನುಭವಿಸ್ತಿರ್ತಕ್ಕಂಥ ನೋವು ಯಾರೋ ಯಾವುದೋ ಇದು ಯಾರಿಗೂ ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ಬೇಕಾಗಿರೋದು ಒಂದೇ ಒಂದು, ತಮಗೆ ತಮ್ಮ ಚಾನಲ್ಲು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ದೊಡ್ಡ ವ್ಯೂಸ್ ಬರಬೇಕು, ಯೂಟ್ಯೂಬ್ನಿಂದ ದೊಡ್ಡ ಮಟ್ಟದ ಒಂದು ಹಣ ನಮಗೆ ಬರಬೇಕು. ಇದಿಷ್ಟೇ ಇವ್ರ ಕಾನ್ಸೆಪ್ಟ್, ಇದನ್ನು ಬಿಟ್ಟರೆ ಏನಿಲ್ಲ. ಸುಮಂತ್ ಗೌಡ ಮಾಡ್ತಿರೋದಾದ್ರೂ ಅಷ್ಟೇ, ಈ chandangowda ಮಾಡ್ತಿರೋದಾದ್ರೂ ಅಷ್ಟೇ, ಮಂಜುಗೌಡ ಈ ನ್ಯೂಸ್ ಹಂಟ್ನ ಕರ್ನಾಟಕದ ಚಾನಲ್ನ ಮಂಜುಗೌಡ ಈ ಸುಮಂತ್ ಗೌಡನ ಇಂಟರ್ವ್ಯೂ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ಇಂಟರ್ವ್ಯೂ ಮಾಡಿದ ನಂತರ ನಡೆದಂಥ ಬೆಳವಣಿಗೆಗಳು ಈ ಧರ್ಮಸ್ಥಳದ ಕೇಸ್ ವಿಚಾರವನ್ನೇ ಬಿಟ್ಟು ಇವರು ಇವ್ರ ತೆವಲಿಗೆ ಪದೇ ಪದೇ ಚರ್ಚೆಗಳು ನಡೀತಿದ್ದಾವೆ. ನಿಜಕ್ಕೂ ಕೂಡ ಈ ಧರ್ಮಸ್ಥಳದ ಪರವಾಗಿರೋರು ಇರ್ಬೋದು, ಧರ್ಮಸ್ಥಳದ ವಿರೋಧವಾಗಿರ್ತಕ್ಕಂಥ yoitubers ಇರ್ಬೋದು, ಯಾರು ನಿಜ ಹೇಳಿದಾರೋ ಯಾರು ಸುಳ್ಳು ಹೇಳಿದಾರೋ ಒಂದೂ ಅರ್ಥ ಆಗ್ತಾ ಇಲ್ಲ.
ಈಗಾಗಲೇ ಈ ಯುನೈಟೆಡ್ ಮೀಡಿಯಾದ ಅಭಿ ಈಗ sit ವಶದಲ್ಲಿದ್ದಾನೆ. sit ಅವನ್ನ ವಿಚಾರಣೆಯನ್ನ ಮಾಡ್ತಾ ಇದೆ. ಇದೇ ರೀತಿ ಉಳಿದಿರ್ತಕ್ಕಂಥ ಎಲ್ಲ yoitubers ಅನ್ನು ಕೂಡ ಈ sit ಅವರು ವಿಚಾರಣೆ ಮಾಡಿದರೆ ನಿಜಕ್ಕೂ ಕೂಡ ಯಾರಿಗೆ ಯಾರಿಂದ ದುಡ್ಡು ಬಂದಿದೆ, ಯಾರು ನಿಜ ಹೇಳಿದ್ದಾರೆ, ಯಾರು ಸುಳ್ಳು ಹೇಳಿದ್ದಾರೆ ಎಲ್ಲದೂ ಕೂಡ ಗೊತ್ತಾಗುತ್ತೆ. ಸ್ನೇಹಿತರೆ, ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.